Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಕಳತ್ಮಾಡು ಗೊಟ್ಟಡ ಗ್ರಾಮದಲ್ಲಿ ಯಶಸ್ವಿಯಾಗಿ ನಡೆದ ಗೌರಿ ಗಣೇಶ ಉತ್ಸವ. ಊರಿನ ಗ್ರಾಮಸ್ಥರು ಒಟ್ಟಾಗಿ ಸೇರಿ ಆಚರಿಸುವ ಗೌರಿ ಗಣೇಶ ಉತ್ಸವ ಹಬ್ಬದ ಅಂಗವಾಗಿ ಗ್ರಾಮಸ್ಥರಿಗೆ ವಿವಿಧ ಆಟೋಟ ಸ್ಪರ್ಧೆಗಳು. ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವ ಊರಿನ ಹಿರಿಯರು ಹಾಗೂ ಕಿರಿಯರು. 27 ವರ್ಷದ ಸಂಭ್ರಮದಲ್ಲಿರುವ ಗೌರಿ ಗಣೇಶ ಉತ್ಸವ ಸಮಿತಿ ಯುವ ಪಡೆಯಿಂದ ಅಚ್ಚುಕಟ್ಟಾದ ಕಾರ್ಯಕ್ರಮಕ್ಕೆ ಗ್ರಾಮಸ್ಥರ ಶ್ಲಾಘನೆ. ಬಿ.ಎಸ್. ಸತೀಶ್ ಮುಂದಾಳತ್ವದಲ್ಲಿ ಜರುಗಿದ ಕ್ರೀಡೋತ್ಸವ ಕಾರ್ಯಕ್ರಮ. ಊರಿನ ಉತ್ಸವದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಗಣ್ಯರು. ಶ್ರೀ ಅಯ್ಯಪ್ಪ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸೇವಾ ಸಂಘದಿಂದ ನಡೆದ ಯಶಸ್ವಿ ಕಾರ್ಯಕ್ರಮ. ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ಊರಿನ ನಾಗರಿಕರು. ಕಳತ್ಮಾಡು ಗೊಟ್ಟಡ ಗ್ರಾಮದ ಮೈದಾನದಲ್ಲಿ ಜರುಗಿದ ಕಾರ್ಯಕ್ರಮ.
ದಯವಿಟ್ಟು ಗಮನಿಸಿ, ಮಾನ್ಯರು ಅಂದ್ರೆ ಪುರುಷರು 20 ವರ್ಷಕ್ಕಿಂತ ಮೇಲ್ಪಟ್ಟು ಯಾರು ಓಡ್ತಾರೆ ಅವರು ಲಯನ್ಸ್ ಕಾಲೇಜು ಅಥವಾ ಹೈಸ್ಕೂಲ್ನ ಮುಂಭಾಗದ ಗೇಟ್ನಲ್ಲಿ ಶ್ರೀಧರ್ ಮತ್ತೆ ಚಿದಾನಂದ ಇರ್ತಾರೆ. ಅವ್ರ ಹತ್ರ ಒಂದು ಚೀಟ್ ಇರ್ತದೆ, ಅದನ್ನು ತಗೊಂಡು ಬಂದು ಇಲ್ಲಿ ಕೊಡಬೇಕು. ಮಧ್ಯದಲ್ಲಿ ಕಾರ್ ಹತ್ತೋದು, ಮೋಟಾರ್ ಸೈಕಲ್ ಹತ್ತೋದು ಇದೆಲ್ಲ ಮಾಡಬಾರ್ದು.
ಕಾರ್ ಬ್ಯಾಕ್ ಇರ್ತದೆ.
ಕ್ವಾರೆ ಜಂಕ್ಷನ್ ವರೆಗೆ ಅಲ್ಲಿ ಚೀಟಿ ಕೊಡ್ಲಿಕ್ಕೆ
ಅಲ್ಲಿ ಚಂದ್ರ ಮತ್ತೆ ದಿನೇಶ್,
ಚಂದ್ರ ಮತ್ತೆ ದಿನೇಶ್ ಇರ್ತಾರೆ. ಈಗ ಇವ್ರನ್ನ ಉದ್ಘಾಟನೆ ಮಾಡ್ಲಿಕ್ಕೆ ನಮ್ಮ ಗ್ರಾಮದ ಹಿರಿಯರಾದಂಥ ವೇಣುಮನ್ನನ, ನಿವೃತ್ತ ಬ್ಯಾಂಕ್ ವ್ಯವಸ್ಥಾಪಕರು.
ನಾನು ಬಲ್ಯಮಂಡ ವೇಣುಮಂದಣ್ಣ. ಏನಂದರೆ ನಮ್ಗೆ ಕೊಟ್ಟಡ ಅಯ್ಯಪ್ಪ ಮತ್ತು ಕ್ರೀಡಾ ಸಮಿತಿಯ 27ನೇ ಗೌರಿ ಗಣೇಶೋತ್ಸವದ ಪ್ರಯುಕ್ತ ಇವತ್ತು ಗಣೇಶ ವಿಸರ್ಜನೆ ಕಾರ್ಯಕ್ರಮ. ಅದಕ್ಕೆ ಊರಿನವರೆಲ್ಲ ಸೇರಿ ಹಬ್ಬವಾಗಿ ಆಚರಿಸೋದು ಒಂದು ಸಂತೋಷದ ಸಂಗತಿ. ಏಕೆಂದರೆ ಊರವರೆಲ್ಲರೂ ಪಾರ್ಟಿಸಿಪೇಟ್ ಮಾಡಿ ಇದನ್ನು ಸಾಂಗವಾಗಿ ನೆರವೇರಿಸಿಕೊಡ್ಲಿ ಅಂತೇಳಿ ಎಲ್ಲರನ್ನೂ ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನು.
ಹೆಸರು ಕಾಯರ ಕಿರಣ್ ಅಂತ, ನೆರೆಯ ಕೈಕೇರಿ ಗ್ರಾಮಸ್ಥ. ಹಾಗೆ ನಮ್ಮೆಲ್ಲ ಬಂಧುಗಳು ಇವತ್ತು ಬಂದು 27ನೇ ವರ್ಷದ ಗೌರಿ ಗಣೇಶ ಉತ್ಸವದ ವಿಸರ್ಜನೆ ಕಾರ್ಯಕ್ರಮ ಇವತ್ತು. ಅದಕ್ಕೆ ವಿವಿಧ ಆಟೋಟಗಳ ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಹಾಗೆ ನಾವು ಬಂದು ಇದರಲ್ಲಿ ಒಂದಷ್ಟು ನಮ್ಮ ಏನು ಸ್ವಲ್ಪ ಕೊಡುಗೆ ಇದೆ ಅಂದರೆ ಮಕ್ಕಳ ಜೊತೆ ಒಂದು ಆನಂದ ಪಟ್ಕೊಳ್ಳುವಂಥದ್ದು ಒಂದು ವಿಚಾರ. ಅಂದರೆ ಇವರು ಆಟ ಆಡ್ತಾರೆ, ನಾವು ಇವ್ರನ್ನ ನೋಡಿ ಆನಂದ ಪಡುವಂಥದ್ದು. ಆಮೇಲೆ ಕ್ರೀಡಾದಲ್ಲಿ ಆಯೋಜನೆ ಮಾಡಲಿಕ್ಕೆ ಒಂದಷ್ಟು ಸಹಕಾರ ಮಾಡೋದು. ಹೀಗೆ ನಾನು ಕೈಕೇರಿಯಿಂದ ಬಂದಿದ್ದೀನಿ. ಹಾಗೆ ನಮ್ಮ ಅಧ್ಯಕ್ಷರಿದ್ದಾರೆ ಸತೀಶ್ ಅವರು, BS Satish ಅವರು. ಅವ್ರು ನಮ್ಮನ್ನೆಲ್ಲ ಕೇಳ್ಕೊಂಡ್ರು ಕೈಕೇರಿ ಗ್ರಾಮಸ್ಥರನ್ನೆಲ್ಲ ಬರಲಿಕ್ಕೆ, ಹಾಗಾಗಿ ಬಂದಿದ್ದೀವಿ ಇಲ್ಲಿಗೆ. ತುಂಬ ಸಂತೋಷ.
ನನ್ನ ಹೆಸರು ಸತೀಶ್ BS ಅಂತ. ನಾನು ಈಗ 7ನೇ ವರ್ಷ ಅಧ್ಯಕ್ಷ ಸ್ಥಾನವನ್ನು ವಹಿಸಿರ್ತೇನೆ. ಅದೇ ಥರ 27ನೇ ವರ್ಷ ಗೌರಿ ಗಣೇಶೋತ್ಸವವನ್ನು ಇಂದು ಆಯೋಜನೆ ಮಾಡಿದ್ದೇವೆ. ಇದರ ಮುಖಾಂತರ ಕ್ರೀಡೆಗೆ ಈಗ ಚಾಲನೆ ಕೊಟ್ಟಿರ್ತೇವೆ. ಅದೇ ಥರ ಈಗ ಕೆಲವು ಕ್ರೀಡೆಗಳು ನಡೆಯಲಿದೆ. ಅದೇ ಥರ ಈಗ ಇಂದು ವಿಸರ್ಜನೆ ಸಂದರ್ಭ ಎಲ್ಲರೂ ನಮ್ಮ ಗ್ರಾಮಸ್ಥರು ಎಲ್ಲ ಒಗ್ಗೂಡಿ ಹಬ್ಬದ ವಾತಾವರಣದಲ್ಲಿ ಎಲ್ಲ ಇಲ್ಲಿ ಸೇರಿರ್ತಾರೆ. ಆದ್ದರಿಂದ ನಮ್ಮ ಗ್ರಾಮಸ್ಥರು ಒಂದು ಇದರಲ್ಲೇ ಒಗ್ಗೂಟು ಎಲ್ಲ ಸೇರೋದು ಅಂತ ಹೇಳೋದ್ರಿಂದ ಇದರಿಂದ ಗಣಪತಿ ಕೂರಿಸುವ ಒಂದು ಉದ್ದೇಶದಿಂದ ಎಲ್ಲರೂ ನಾವು ಒಂದು ಎಲ್ಲರೂ ಒಗ್ಗೂಡ್ತೇವೆ. ಅದರಿಂದ ನಮಗೊಂದು ಇಲ್ಲಿ ಹಬ್ಬದ ವಾತಾವರಣ ಒಂದು ಇದೆ. ಅದರಿಂದ ಕೆಲ ನೆರೆ ಊರುಗಳಿಂದನೂ ನಮ್ಮ ಇಲ್ಲಿಗೆ ಬಂದಿರ್ತಾರೆ. ಕ್ರೀಡೆ ಇದರಿಂದ ಎಲ್ಲರೂ ಬಂದಿರ್ತಾರೆ. ಈ ಮುಖಾಂತರ ನಾನು ಈ ಗ್ರಾಮಸ್ಥರ ಪರವಾಗಿ KODAGU DIGITAL MEDIA ಅದವರಿಗೆ ಧನ್ಯವಾದವನ್ನು ಸಲ್ಲಿಸುತ್ತಿದ್ದೇನೆ. ಆರಂಭದಿಂದ ಗೌರಿ ಗಣೇಶೋತ್ಸವ ಪ್ರತಿಷ್ಠಾಪನೆ ಮಾಡಿ ಇಂದು ವಿಸರ್ಜನೆ ಮಾಡ್ತಿದ್ದೇವೆ. ಅದೇ ಥರ ಹಲವು ದಾನಿಗಳು ಇಲ್ಲಿ ನಮಗೆ ಸಹಾಯವನ್ನು ಮಾಡಿದ್ದಾರೆ. ಅವರ ಮುಖಾಂತರ ಇದೆಲ್ಲ ನಡೆಯೋಕ್ಕೆ ಸಾಧ್ಯ. ಆದ್ದರಿಂದ ಅವರಿಗೆಲ್ಲರಿಗೂ ಧನ್ಯವಾದವನ್ನು ಹೇಳ್ತೇನೆ.
ನಾನು ಕಳತ್ಮಾಡು ಗ್ರಾಮವಾಸಿ, ಕಾಯರ ಪೂರ್ಣಚ್ಚ ಅಂತೇಳಿ ನನ್ನ ಹೆಸರು. ನಾವು ಈ ಗ್ರಾಮದಲ್ಲಿ ಒಂದು ಗೌರಿ ಗಣೇಶೋತ್ಸವನ ಭಾಳ ಹಿಂದೆ, ಅಂದರೆ ಸುಮಾರು 20-26 ವರ್ಷದ ಹಿಂದೆ ಪ್ರಾರಂಭ ಮಾಡಿದ್ದೆವು. ಮಾಡುವ ಸಂದರ್ಭದಲ್ಲಿ ನಾವು ಗ್ರಾಮದಲ್ಲಿ ಒಂದು ಗ್ರಾಮಾಭಿವೃದ್ಧಿ ಆಗಬೇಕು, ಗ್ರಾಮದಲ್ಲಿ ಒಂದು ಭಕ್ತಿ ಭಾವನೆ ಮೂಡಬೇಕು, ಜನರಲ್ಲಿ ಒಗ್ಗಟ್ಟು ಮೂಡಬೇಕು, ಇಲ್ಲಿ ಜಾತಿ ಧರ್ಮ ಮತಭೇದ ಇಲ್ಲದೆ ಎಲ್ಲರೂ ಸೇರಿ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಮ್ಮ ಹಿರಿಯರೆಲ್ಲ ಸೇರಿ ನಾವು ಆಗ ಪ್ರಾರಂಭ ಮಾಡಿದ್ದೆವು. ಅದನ್ನು ಈಗ ಸತತವಾಗಿ 26 ವರ್ಷಗಳವರೆಗೆ ನಡೆಸಿಕೊಂಡು ಬಂದು ಇದು 27ನೇ ವರ್ಷದ ಗೌರಿ ಗಣೇಶೋತ್ಸವ.
ಈ ಉತ್ಸವಕ್ಕೆ ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರು ಅಲ್ಲದೆ ಸುತ್ತಮುತ್ತಲಿನ ಎಲ್ಲರೂ ಬಂದು ಸೇರಿ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಹಾಗೆಯೇ ಗ್ರಾಮದ ಎಲ್ಲ ಹಿರಿಯರು ಸಹಕಾರವನ್ನು ಕೊಟ್ಟಿದ್ದರಿಂದ ಇದನ್ನು ಇಷ್ಟರವರೆಗೆ ವಿಜೃಂಭಣೆಯಿಂದ ನಡೆಸಿಕೊಂಡು ಬರಲು ಸಾಧ್ಯವಾಯಿತು.
ನಮಸ್ಕಾರ, ನಾನು ಸುಶೀಲಾ, ಹೊಸೂರು ಗ್ರಾಮ ಪಂಚಾಯಿತಿ ಸದಸ್ಯೆ. ಇದೀಗ ನಮ್ಮ ಈ ಕಳತ್ಮಾಡು ಗ್ರಾಮದಲ್ಲಿ ಅಯ್ಯಪ್ಪ ಯುವಕ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಘದ 27ನೇ ವರ್ಷದ ಗೌರಿ ಗಣೇಶೋತ್ಸವ ತುಂಬ ಅದ್ಧೂರಿಯಿಂದ ನಡೆದು ಬರ್ತಾ ಇದೆ. ಕಳೆದ ಬುಧವಾರ ದಿನ ಏನು ಗೌರಿ ಗಣೇಶನ ಕೂರಿಸಿದ ಅಲ್ಲಿಂದ ಇವತ್ತಿನವರೆಗೂ ಸಹ ಪ್ರತಿ 5 ದಿನದಲ್ಲೂ ವಿವಿಧ ರೀತಿಯ ಕಾರ್ಯಕ್ರಮಗಳೊಂದಿಗೆ ತುಂಬ ಅದ್ಭುತವಾಗಿ ನಡೆದು ಬರ್ತಾ ಇದೆ. ಇಲ್ಲಿನ ನಮ್ಮ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಕೂಡ ಬಂದು ಇಲ್ಲಿ ಕೂಡಿ ನಿನ್ನೆ ಇದ್ದಂತಹ ಫುಟ್ಬಾಲ್ ಮ್ಯಾಚಲ್ಲಿ ಕೂಡ ಎಲ್ಲ ಬೇರೆ ಬೇರೆ ಕಡೆಯಿಂದ ಬಂದ ಗ್ರಾಮಸ್ಥರು ಕೂಡ ಭಾಗವಹಿಸಿದ್ರು. ಗ್ರಾಮೀಣ ಮಟ್ಟದಂತಹ ಹುಡುಗರಿಗೆ ಇದೊಂದು ಒಳ್ಳೆಯ ಒಂದು ಅವಕಾಶವನ್ನು ಮಾಡಿಕೊಟ್ಟಂತಹ ಅಯ್ಯಪ್ಪ ಯುವಕ ಸಂಘದವರಿಗೆ ಮೊಟ್ಟ ಮೊದಲ ಬಾರಿಗೆ ಧನ್ಯವಾದಗಳನ್ನು ತಿಳಿಸ್ಕೊಳ್ತಾ ಇದ್ದೇನೆ. ಇವತ್ತೇನಿದೆ ಕೊನೆಯ ದಿನ, ಗಣೇಶ ವಿಸರ್ಜನೆಯ ದಿನ. ಎಲ್ಲರೂ ಕೂಡ ಇವತ್ತೊಂದು ಹಬ್ಬದ ಒಂದು ವಾತಾವರಣವನ್ನು ಇಲ್ಲಿ ಸೃಷ್ಟಿಸಿ ಎಲ್ಲರೂ ಕೂಡಿ ಆಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ನಡೆದು ಬರ್ತಾ ಇದೆ. ಧನ್ಯವಾದಗಳು. ಇವತ್ತಿನ ಈ ಒಂದು ಹಬ್ಬದ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರಾದಂತಹ ಕೀರ್ತನನವರಿದ್ದಾರೆ, ಜ್ಯೋತಿ ಅವರಿದ್ದಾರೆ, ವೀಣಕನವರಿದ್ದಾರೆ, ಪ್ರಿಯನವರಿದ್ದಾರೆ, ಗೀತಕ್ಕ ಇದ್ದಾರೆ. ನಾವೆಲ್ಲರೂ ಸಹ ಸೇರಿ ಒಟ್ಟಾಗಿ ಈ ಒಂದು ಸಂದರ್ಭದಲ್ಲಿ ಈ ಒಂದು ಹಬ್ಬವನ್ನು ತುಂಬ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜ್ಯೋತಿ ಅಂತ. ನಾವಿವತ್ತು ನಮ್ಮ ಕಳತ್ಮಾಡು ಗೊಟ್ಟಡ ಗ್ರಾಮದಲ್ಲಿ 27ನೇ ಗೌರಿ ಗಣೇಶೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಎಲ್ರಿಗೂ ತುಂಬ ಖುಷಿಯ ವಿಷಯ ಇದು. ನಾವು ಮೊನ್ನೆ ಬುಧವಾರದಿಂದನೇ ನಮ್ಮ ಗಣೇಶ ಮೂರ್ತಿಯನ್ನು ಕೂರಿಸಿ ಪ್ರತಿಷ್ಠಾಪನೆ ಮಾಡಿ ಇವತ್ತು ವಿಸರ್ಜನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದರ ಜೊತೆಗೆ ತುಂಬ ಆಟೋಟ ಸ್ಪರ್ಧೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ಇಟ್ಕೊಂಡಿದ್ದೀವಿ. ಇದೆಲ್ಲ ನಮಗೆ ತುಂಬ ತುಂಬ ಅಂದರೆ ತುಂಬ ಖುಷಿ ಕೊಡುವಂಥ ವಿಷಯ.
ನನ್ನ ಹೆಸರು ಚೇತನ್ ಪೂಜಾರಿ, ಕಳತ್ಮಾಡು ಗ್ರಾಮ. ನಾನು ಗೌರಿ ಗಣೇಶ ಉತ್ಸವ ಸಮಿತಿಯ ಖಜಾಂಚಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಮ್ಮ ಊರಿನಲ್ಲಿ ಇಂದು 27ನೇ ವರ್ಷದ ಗೌರಿ ಗಣೇಶೋತ್ಸವದ ವಿಸರ್ಜನೆಯ ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿ ಆಟೋಟ ಕಾರ್ಯಕ್ರಮಗಳು ಕೂಡ ನಡೀತಾ ಇದೆ. ಸಣ್ಣ ಮಕ್ಕಳಿಗೂ ದೊಡ್ಡವರಿಗೂ ವಯಸ್ಕರಿಗೂ ಪ್ರತಿಯೊಬ್ಬರಿಗೂ. ಅದೇ ರೀತಿ ನಮ್ಮ ಊರಿನ ಹಿರಿಯರಾದಂಥ ಮಾಜಿ ಅಧ್ಯಕ್ಷರಾದಂಥ VM ಗಿರಿಯಪ್ಪಣ್ಣವರು ಕೂಡ ಇದ್ದಾರೆ. ಅದೇ ರೀತಿ ನಮ್ಮ ಕಾರ್ಯದರ್ಶಿಯವರು ಕೂಡ ಇದ್ದಾರೆ. ಹಾಗೂ ಊರಿನ ಹಿರಿಯರು ಕೂಡ ಇದ್ದಾರೆ. ಇವತ್ತು ನಾವು 27ನೇ ವರ್ಷದ ಗೌರಿ ಗಣೇಶೋತ್ಸವದ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ವಿಸರ್ಜನಾ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ.
ಎಲ್ಲ ನಮಸ್ಕಾರ. ನನ್ನ ಹೆಸರು ಗಿರೀಶ್. ನಾನು ಶ್ರೀ ಅಯ್ಯಪ್ಪ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸೇವಾದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. 8 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಹಾಗೆಯೇ ಈ ವರ್ಷ 27ನೇ ವರ್ಷದ ಗೌರಿ ಗಣೇಶೋತ್ಸವದಲ್ಲಿ 27ನೇ ತಾರೀಕಿನಂದು ಪ್ರತಿಷ್ಠಾಪನೆ ಮಾಡಿ ಇಂದು 31ನೇ ತಾರೀಕಿನಂದು ವಿಸರ್ಜನೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದರಲ್ಲಿ ಸಾರ್ವಜನಿಕವಾಗಿ ಆಟೋಟ ಸ್ಪರ್ಧೆಗಳು, ಇತರೆ ವಿಚಾರಗಳೆಲ್ಲ ಇಟ್ಕೊಂಡಿದ್ದೀವಿ. ಅದನ್ನೆಲ್ಲ ಎಲ್ಲ ಸಾರ್ವಜನಿಕರು ಬಂದು ಸೇರಿರ್ತಾರೆ. ಅವರಿಗೂ ಮತ್ತು ನಮ್ಮ ಮಂಟಪದಲ್ಲಿ ಹಲವು ಕಾಮಗಾರಿಗಳು ನಡೆದಿರುತ್ತದೆ. ಎಲ್ಲ ದಾನಿಗಳ ಸಹಾಯದಿಂದ ನಡೆದಿರುತ್ತದೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.